ನಮ್ಮ MP ಅವರು ಮಲ್ಲೇಶ್ ಬಾಬು ಅವರು ಇದ್ದಾರೆ. ನಮ್ಮ ಎಲ್ಲ ಮುಖಂಡರು ಇಲ್ಲಿ ಸೇರಿದ್ದಾರೆ. ಅನೇಕ ರೈತ ಮುಖಂಡರು ಎಲ್ಲ ಸೇರಿದ್ದಾರೆ. ಇವಾಗ ನಮ್ಮ ಪ್ರೆಸ್ಸು ಮೀಡಿಯಾ ಬಂಧುಗಳು ಸೇರಿದ್ದಾರೆ, ಎಲ್ಲ ಸೇರಿದ್ದೀವಿ. ಇವತ್ತು ಇಲ್ಲಿ ಏನಾಗಿದೆ, ಈ KC valley total ಆಗಿ ನಮ್ಮ ಎಸ್ ಅಗ್ರಹಾರ ಕೆರೆ ಸ್ಟಾರ್ಟಿಂಗ್ ನಮ್ಮ ಕ್ಷೇತ್ರದಲ್ಲಿ, ಅಲ್ಲಿಂದ ಮನಿಘಟ್ಟ ಎರಡು ಹೋಬಳಿ ಬರುತ್ತೆ. ಒಂದು ಸುಗಟೂರು ಹೋಬಳಿ, ಒಂದು ಹೋಲೂರು ಹೋಬಳಿ. ಎರಡು ಹೋಬಳಿ ಕೂಡ ಟೋಟಲ್ ಆಗಿ ಇವತ್ತು ರೈತರ ಮೇಲೆ ಇದು ದಾಳಿ ಆಗಿದೆ. ಎಲ್ಲ ನೀರು ನೋಡಿಬಿಟ್ರೆ ನೀವು ಒಂದು ಸಾರಿ I think ಇದು 100% ನೀವು ರೈತರಿಗೆ ಬಹಳ ಅನುಕೂಲ ಮಾಡಿದಂಗೆ ಆಗುತ್ತೆ. ನಮ್ಮ ಕೋಲಾರ ಡಿಸ್ಟ್ರಿಕ್ಟ್ಗೆ ಒಂದು ಹೊಸ ಚೇತನ ಬರುತ್ತೆ.
ಹಲೋ, ನಮಸ್ತೆ. 13th Disha meeting ಇದೆ. ನಿಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ನ 11th 12th ಒಂದು ಇನ್ಸ್ಪೆಕ್ಷನ್ ಮಾಡಿ. ಇಲ್ಲಿ ಹೋಳೂರು, ಸುಗಟೂರು ಹೋಬ್ಳಿ ಮತ್ತು ಹೋಳೂರು ಹೋಬ್ಳಿ, ಎಸ್ ಅಗ್ರಹಾರ ಕೆರೆಯಿಂದ ಮಣಿಘಟ್ಟ ಕೆರೆವರೆಗೂ ಆ ವಾಟರ್ ಫ್ಲೋ ಏನಿದೆಯೋ ಆ ಚಾನಲ್ನ ಕರೆಕ್ಟಾಗಿ ರೆಡಿ ಮಾಡಬೇಕಾಗಿದೆ.
ಅವರು ಬರ್ತಾರೆ. ಇದು ಮಾಡಿದ್ರೆ ಎಲ್ಲ ಮಾಡಿಬಿಡ್ಲಿ ಎಲ್ಲ ಎಲ್ಲ
ಇವರು ಚಾನಲ್ ರೆಡಿ ಮಾಡದೆ ಬೇರೆ ಪೈಪ್ ಲೈನ್ಸ್ ಹಾಕೊಂಡು ಹೋಗ್ತಾ ಇದಾರೆ. See, water flow it's a natural flow ಆಗುತ್ತೆ ಒಂದು ಕೆರೆಯಿಂದ ಇನ್ನೊಂದು ಕೆರೆಗೆ.
meeting
ಅದನ್ನ ಕ್ಲೀನ್ ಮಾಡಿ ಅದನ್ನ ಆ ಕಾಲುವೆನ ರೆಡಿ ಮಾಡೋ ಜವಾಬ್ದಾರಿ ಇವ್ರದ್ದು, KC valley ಅವ್ರದ್ದು, ನಿಮ್ದು ಮೈನರ್ ಇರಿಗೇಷನ್ ಅವ್ರದ್ದು. ಅದು ಬಿಟ್ಬಿಟ್ಟು ಇವಾಗ ಏನಾಗಿದೆ ಅಂದರೆ, ಓವರ್ ಫ್ಲೋ ಆಗಿ ಮಳೆಗಳು ಮೊನ್ನೆ ಒಂದು 4-5 ದಿನ ಜೋರಾಗಿ ಮಳೆ ಬಿದ್ದು ಇದೆಲ್ಲ ರೈತರ ಜಮೀನ್ ಮೇಲೆ ಹೋಗಿದೆ. ರೇಷ್ಮೆ ಮತ್ತೆ ಮಲ್ಬರಿ, ರಾಗಿ, ಆಮೇಲೆ ಮ್ಯಾಂಗೋ, ಇದೆಲ್ಲ ಸ್ವಲ್ಪ ಡ್ಯಾಮೇಜ್ ಆಗಿದೆ.
ರಾಗಿ ಎಲ್ಲ ಎಲ್ಲ
ಇವಾಗ ಇದನ್ನ ಕಾಂಪೆನ್ಸೇಷನ್ ಕೊಡಿ ಅಂದ್ರೆ ಸ್ಟೇಟ್ ಅವರು ಅಗೇನ್ ನಿಮ್ಮ ಮೇಲೆ ಹಾಕ್ತಾರೆ, ಕಾಲುವೆಗಳು ಕರೆಕ್ಟ್ ಆಗಿರ್ಲಿಲ್ಲ, ಅದು ಇದು, ಆಮೇಲೆ KC valley ಅಂತ. ಕೊನೆಗೆ ರೈತರೇ ಲಾಸ್ ಆಗ್ತಾ ಇರೋದು ಇವಾಗ, ಬೇರೆ ಯಾರು ಇಲ್ಲ. ದಯವಿಟ್ಟು ನೀವು ಏನು 13ನೇ ತಾರೀಕು ಏನು ದಿಶಾ ಮೀಟಿಂಗ್ ಇದೆಯೋ 11, 12 ನೀವು ಡೈರೆಕ್ಟ್ ಮಾಡಿ ನಿಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ನ ಎಲ್ಲ ಇನ್ಸ್ಪೆಕ್ಷನ್ ಮಾಡೋಕ್ಕೆ. I will raise this issue in the Disha meeting. ನೀವು ಏನಾದರೂ ಆದರೆ ಅವತ್ತು ಸಾಯಂಕಾಲ ಒಂದು 4 ಗಂಟೆ ಮೇಲೆ ಬಂದರೆ ನೀವು ಒಂದು ಇನ್ಸ್ಪೆಕ್ಷನ್ ಮಾಡಿ ಮೀಟಿಂಗಲ್ಲಿ ಏನೇನಾಯಿತು ಅಂತ ಗೊತ್ತಾಗುತ್ತೆ.
ఉండే దావని చేసి బందోబస్తు
ಆಮೇಲೆ ಹಂಗೆ ನೀವು ಒಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಬೇಕಾಗುತ್ತೆ ನೀವು.
ಆ ಎಸ್ ಅಗ್ರಹಾರದಿಂದ ಅಪ್ ಟು ಮನೆಘಟ್ಟ ಒಂದೇ ರೀಚು.
ಮಣಿಘಟ್ಟ.
ಆ ದೊಡ್ಡ ಕಾಲುವೆ ಇದೆ. ಆ ಕಾಲುವೆಯನ್ನ ನೀವು ಬಂಡು ಎರಡು ಕಡೆ ಭದ್ರ ಮಾಡಿ ಅಗಲ ಮಾಡಿ 8 ಅಡಿ ಎತ್ತರ ಮಾಡಿದ್ರೆ 100% ಬಂದು ಎಂಟೈರ್ ರೀಚ್ ಬಂದೋಬಸ್ತ್ ಆಗುತ್ತೆ. ಮತ್ತೆ ಎಲ್ಲೆಲ್ಲಿ ಈ KC valley ಹರಿಯುತ್ತೆ ಅವೆಲ್ಲ ಸ್ವಲ್ಪ ಡೇಂಜರ್ ಆಗಿದೆ, ಸರಿಯಾಗಿ ಮಾಡಿಲ್ಲ ಕೆಲಸಗಳು. ಆದ್ದರಿಂದ ದಯಮಾಡಿ ಮೊದಲಿನಿಂದ ಇರುವ ಕಾಲುವೆ ಇದೆ, ಅದನ್ನು ನೀವು ಒಂದು ಒಂದು ಬೇಸಾಗಿ ತಗೊಂಡು ಅದನ್ನೇ ನೀವು ಬಂದೋಬಸ್ತ್ ಮಾಡಿದ್ರೆ ಸಾಕು. ಇವತ್ತು ನೋಡಿ, ತಾವು ತಮಗೂ ನೀವು ಹಳ್ಳಿಯಿಂದ ಬಂದವರು, ನಿಮ್ಗೆ ಗೊತ್ತು. ಕೆಲವು ಕಡೆ ಪಾಪ ರೈತರು ಸ್ವಂತ ಮಾಡಿಬಿಟ್ಟಿದ್ದಾರೆ. ಸ್ವಲ್ಪ ದಯಮಾಡಿ ತಾವು ಇನ್ಸ್ಪೆಕ್ಟ್ ಮಾಡಿ ಇಮಿಡಿಯೇಟ್ ಆಗಿ ಕ್ರಮ ತೆಗೆದುಕೊಳ್ಳಿ. ಹಾಂ, ದಯಮಾಡಿ ನೋಡಿ ಬ್ರದರ್, ಪ್ಲೀಸ್.
ಇಲ್ಲಿ ಮಾನವ ನಿರ್ಮಿತ ವಿಕೋಪಗಳಿಗೆ ನಮ್ಮ ರೈತರು ಬಲಿ ಆಗ್ತಿದ್ದಾರೆ. ಇದಕ್ಕೆ ಕಾರಣ ಏನಂತ, ಈ ಕೆಲವು ದಶಕಗಳ ನಮ್ಮ ಕೋಲಾರ ಬಯಲುಸೀಮೆಯ ರೈತರ ಮತ್ತು ಜನಪ್ರತಿನಿಧಿಗಳ ಒಂದು ಹೋರಾಟ ಏನಿತ್ತಲ್ಲ ಶಾಶ್ವತ ನೀರಾವರಿಗಾಗಿ, ರೈತರಿಗೆ ಅನುಕೂಲ ಆಗಬೇಕು. ಅಧಿಕಾರಿಗಳು ಮಾತಾಡಿ ಅದನ್ನು ಸರ್ವೆ ಮಾಡಿ ನಾವು ರೆಡಿ ಮಾಡ್ತೀವಿ ಅಂತ ಹೇಳ್ತಾರೆ ಅವರು.
ಸರ್ವೆಗೆ ಹಾಕಿದ್ದಾರೆ.
ಸರ್ವೆಗೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಈಗ ಅವ್ರ ಬೆನ್ನತ್ತಿ
ಸರ್ವೆಗೆ ಹಾಕಿ ಒಂದು 20 ಡೇಸ್ ಆಯ್ತು. ಇವಾಗ ಎಂಟೈರ್ ಸರ್ವೆ ಮಾಡಬೇಕು ಅಂತ ತಹಸೀಲ್ದಾರ್ ಆರ್ಡರ್ ಮಾಡಿದ್ರು.
ಶಶಗ್ರಹಾರ ಕೆರೆಯಿಂದ ಮಣಿಘಟ್ಟವರೆಗೂ ನಮ್ಮ ಒಂದು ಕ್ಷೇತ್ರದಲ್ಲಿ, ಶ್ರೀನಿವಾಸಪುರ ಕ್ಷೇತ್ರದಲ್ಲಿ ಏನಿದೆ ಇದನ್ನು ಬೆನ್ನತ್ತಿದ್ದಾರೆ ಶಾಸಕರು.
ಹಾಂ ಹಾಂ ಎಂಟೈರ್
ಸೊ ಅವ್ರ ಬೆನ್ನಲ್ಲಿ ನಿಂತಿದ್ದಾರೆ, ಎಲ್ಲರೂ ಇದ್ದಾರೆ.
ಎಲ್ಲ ಇದ್ದಾರೆ, ಎಲ್ಲ ಇದ್ದಾರೆ.